ಸಂತೆ ಸೋದರ ಮಾವನ ಸಂಗ ಬೆಟ್ಟೇನ ಅಂತರಂಗದ ಗಂಡನ
ಗುಳ್ಳ ಕಟ್ಟಿನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ಸಂತಿ
ಸೋದರ ಮಾವನ.
ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ನನ್ನ ತಾಯಿಗೆ ಒಬ್ಬಾಕಿ ನಾನು ಹುಟ್ಟೇನ, ಎನ್ನೊರದಾದ ನಾರಾಗ ಕರೆನ ತೊಟ್ಟೇನ, ಕನ್ಯಾ ಪ್ರಾಯದೋಳು ಮೊಗಲಿಗೋಗಿ ಮೊಟ್ಟೇನ, ಕನ್ಯಾ ಪ್ರಾಯದೋಳು ಮೊಗಲಿಗೋಗಿ ಮೊಟ್ಟೇನ ಅಂತಾರ.
ರಂಗದ ಗಂಡನ ಗುಳ್ಳ ಕಟ್ಟಿನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ರಂಗದ ಗಂಡನ ಗುಳ್ಳ ಕಟ್ಟಿನ.
ಹುಟ್ಟಕ್ಕಿಂತ ಮೊದಲ ಹಜಾರ್ ಮಂದಿಗೆ ಕೆಟ್ಟೇನ, ಎಂಟದ ಮಂದಿಯ ಮನೆ ಹಗಲ ಸುಟ್ಟೇನ, ಎಂಟ ಬಂಟರಿಗೆ ತಪ್ಪಿಗೆ ತಪ್ಪ ಹೊಟ್ಟೇನ, ಎಂಟ ಬಂಟರಿಗೆ ತಪ್ಪಿಗೆ ತಪ್ಪ ಒಪ್ಪೇನ ಅಂತರಂಗದ
ರಂಗದ ಗಂಡನ ಗುಳ್ಳ ಕಟ್ಟಿನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ಸಂತಿ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಸೋದರ. ಅಲ್ಲಪ್ಪ, ಸಂತಿ ಸೋದರ ಮಾವನ ಸಂಘ ಬಿಟ್ಟೇನ, ಅಂತರಂಗದ ಗಂಡನ ಗೂಳ ಕಟ್ಟೇನ, ಲಾಸ್ಟ್ ಅದ ಬಿಟ್ಟೇ ಬಿಡು ಇವ್ರದ್ದು ಇವತ್ತು.
ಏನಂದ್ರವ? ಹೌದು, ಇವನೇ ಗಂಡ ತಿಳ್ದಾನ. ಹಾ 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 ಗಂಡ ಅಂದ್ರೆ ಇವ್ರೇ ತಿಳಿದಾರ ಒಟ್ಟ.
ಹೌದಲ್ಲ? ಇವ್ರೇ ತಿಳಿದಾರಂದೇನು?
ಹಾ ಹಾ ಇವ್ರ ಅಲ್ಲ.
ಹೌದಲ್ಲಪ್ಪ.
ಹಾ
ಅದಕ್ಕೆ ಮಸಿಮಾಳದವ್ರ ಸಂಘ ಬಿಟ್ಟು ಬಿಡು ಇವತ್ತು, ಲಾಸ್ಟ್ ಅದ ಕಡಿ ಕುಸ್ತಿ.
ಆಯ್ತು ಇವತ್ತು. ಹಾ ಹಾ ಹೌದಲ್ರಿ.
ಹೌದಲ್ಲ? ಹುಟ್ಟಕ್ಕಿಂತ ಮೊದಲ ಹಜಾರ್ ಮಂದಿ ಕೆಟ್ಟೇನ, ಎಂಟತ್ತು ಮಂದಿ ಮನಿ ಹಗಲ ಸುಟ್ಟೇನ, ಎಂಟು ಬಂಟರಿಗೆ ತಪ್ಪಿಗೆ ತಪ್ಪ ಹೊಟ್ಟೇನ.
ಹುಟ್ಟದಕ್ಕಿಂತ ಮೊದಲು ಹಜಾರು ಮಂದಿ ಕೆಟ್ಟಿದ್. ಹೌದು, ಹೌದಲ್ವ?
ಹೌದಲ್ರಿಪ್ಪ?
ಹಾ
ನನ್ನ ತಾಯಿಗೆ ನಾನು ಒಬ್ಬಕ್ಕೆ ಹುಟ್ಟೇನ, 216 ಗಗ್ಗರಿನ ತೊಟ್ಟೇನ.
ಹಾ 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 ಹೌದು.
ಹೌದಲ್ಲಪ್ಪ?
ಹಾ
ನೋಡೋನ್ ಹೇಳ್ತಾನೆ ಯಾ ಗಂಡ
ನೋಡಮ್ಮ, ಗಂಡ ಯಾರು?
ಹೌದಲ್ಲ?
ಗಂಡರಿ ಅಂತವನ.
ಮಸಿಮ್ನಾಳ ಗಂಡ ಹೇಳ್ತಾನ ಬಂದು, ಭಾಳ ಚಂದ ಹೇಳ್ತಾನ ನೋಡೋನ್.
ಹಾ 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 ಆಯ್ತು ನಡಿಲವ.
ಹೌದಲ್ಲಪ್ಪ?
ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಕಟ್ಟೇನ.
ಮಾವನ ಸಂಗ ಬಿಟ್ಟಿನ ರಂಗದ ಗಂಡನ ಗುಳ್ಳ ಕಟ್ಟಿನ ಸೋದರ ಮಾವನ ಸಂಗ ಬಿಟ್ಟಿನ ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಓಟಕ ಒಲ್ಲೆ ಅಂದ್ರ ದುರ್ಗಿ ಅವತಾರ ತೊಟ್ಟೇನ, ವಾಲ್ಯದ ಗಂಡಾಗ ಒಣಕಿ ತಗೋ ಹೆಟ್ಟೇನ.
ತಗೊಂಡ ಹೆಟ್ಟಿನ
ಏ ಪರಿ ನಡಕೊಂಡು ಎಂತ ಕಾಲಕ ತಟ್ಟೇನ, ಆ ಏ ಪರಿ ನಡಕೊಂಡು ಎಂತ ಕಾಲಕ ತಟ್ಟೇನ.
ಇಂಥ ತಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಅಂದೆ ವಾಡಿಯಲ್ಲಿ ಅಂಕುರವಾಗಿ ನಾಟ್ಯನ, ನಿಂದೆ ಆಡುವ ಮಂದ ಮಾತಿ ಕೆಟ್ಟೇನ.
ಮತಿಗೆ
ಈ ಪರಿ ನಡಕೊಂಡು ಎಂತ ಕಾಲಕ ತಟ್ಟೇನ, ಈ ಪರಿ ನಡಕೊಂಡು ಎಂತ ಕಾಲಕ ತಟ್ಟೇನ.
ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ
ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ ಕಟ್ಟೇನ.
ಸೋದರ ಮಾವನ ಸಂಗ ಬಿಟ್ಟಿನ ರಂಗದ ಗಂಡನ ಗುಳ್ಳ ಕಟ್ಟಿನ
ಅಂತೆ.
ಸೋದರ ಮಾವನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ರಂಗದ ಗಂಡನ ಗುಳ್ಳ ಕಠಿಣ.